ಯಾರಂತ ಗುತ್ತಿಟ್ಕೊಂಡು ನಮ್ಮ ಮಟ್ಟಕ್ಕೆ ಬಂದಿದ್ಯಾ ನೀನು?
ಹೇಳಿದ ತಕ್ಷಣ ಗೊತ್ತಾಗ್ಲಿಕ್ಕೆ ನೀನು ರಾಮನ್ ತಮ್ಮ ಲಕ್ಷ್ಮಣನ ಇಲ್ಲ, ಧರ್ಮರಾಯನ ತಮ್ಮ ಅರ್ಜುನನ. ನೋಡು, ನಾನು ಮೂರೆಣಿಸೋದ್ರೊಳಗೆ ಇಲ್ಲಿಂದ ಮಾಯವಾದರೆ ಸರಿ, ಇಲ್ಲ ಅಂದ್ರೆ ನಾನು ಮಾತಾಡಲ್ಲ, ನಾನು ಪಿಸ್ತೂಲ್ ಮಾತಾಡುತ್ತೆ. One, two. ರಕ್ಷಣೆಗಿರೋ ಆರಕ್ಷಕಂತ ಕೆಣಕಿದ್ರೆ ರಕ್ಷಕ ಕೂಡ ರಾಕ್ಷಸನಾಗ್ತಾನ. ಪಾಪ ಕೃತ್ಯಕ್ಕೆ ಧಗಧಗನೆ ಉರಿಯುತ್ತಿದೆ ಪ್ರಚಂಡ ಪ್ರಪಂಚ. ಇಲ್ಲಿ ಯಾವುದು ಮುಖ, ಯಾವುದು ಮುಖವಾಡ? ವಿಶ್ವಾಸ ಎನ್ನುವ ಸೇತುವೆ ಮೇಲೆ ಕುಣಿಯಬೇಕಾದರೆ ಯಾವತ್ತೂ ಭಯವಿರಬಾರದು. ಸತ್ತು ಹೋಗುವನೆಂದು ಈ ಕಾಕಿಗೆ ಭಾರತ ಮಾತೆಯೇ ಉಸಿರು ನೀಡುತ್ತಿರುವಾಗ ಒಮ್ಮೆ ಸೋಲು ಬಂದರೆ ಇದು ಶಿಕ್ಷೆ ಅಲ್ಲ, ಅಲ್ಲಿಂದಲೇ ಪ್ರಾರಂಭ ಭಗವಂತನ ಶ್ರೀರಕ್ಷೆ. ಗುರುಗಳಿಂದ ವರ ಪಡೆದು ಕಾಕಿಯ ಅಸ್ತ್ರ ತೊಟ್ಟು ಅಖಾಡಕ್ಕೆ ಕಾಲಿಟ್ಟಿರುವನೇ ಏಕಲವ್ಯ, ಎಕ್ಸೈಸ್ ಇನ್ಸ್ಪೆಕ್ಟರ್ ಏಕಲವ್ಯ. ಅಂದು ಮಹಾಭಾರತ ಏಕಲವ್ಯ ಗುರು ಕಾಣಿಕೆಯಾಗಿ ದ್ರೋಣಾಚಾರ್ಯರಿಗೆ ತನ್ನ ಹೆಬ್ಬೆರಳನ್ನು ನೀಡಿದರೆ, ಇಂದು ಈ ಏಕಲವ್ಯ ನನ್ನ ಗುರುಗಳಿಗಾಗಿ, ಈ ನಾಡಿಗಾಗಿ ನನ್ನ ಪ್ರಾಣ ಕೊಡಲು ಶತಸಿದ್ಧ. ನಂಜುಂಡೇಶ್ವರ, ಏ ನಂಜುಂಡೇಶ್ವರ! ಇಲ್ಲಿವರೆಗೆ ನಮ್ಮ ಎಕ್ಸೈಸ್ ಡಿಪಾರ್ಟ್ಮೆಂಟ್ಗೆ ದೋಖ ಮಾಡಿ, ಇಲ್ಲಿಗಲ್ ಆಕ್ಟಿವಿಟೀಸ್ ಕ್ರಿಯೇಟ್ ಮಾಡಿ ಫೋನಾಗಿ ಮರೆತಿದೀಯ ಮಗನೇ. ಎಂಟ್ರಿ ಕೊಟ್ಟಾಯ್ತು, ಏಕಲವ್ಯ ಎಂಟ್ರಿ ಕೊಟ್ಟಾಯ್ತು. ಕಾಂಪ್ರಮೈಸ್ ಮಾತೇ ಇಲ್ಲ. ದೇಶ ಪ್ರೇಮಿಗಳಿಗೆ ನಾನು ತಲೆ ಬಾಗ್ತೀನಿ, ಬಟ್ ದೇಶದ್ರೋಹಿಗಳ ತಲೆ ತೆಗೆತೀನಿ. ಇದು ಇದು ಏಕಲವ್ಯನ ನಿಯತ್ತು.
ಮಿಸ್ಟರ್ ಏಕಲವ್ಯ, ಮಹಾಭಾರತದ ಏಕಲವ್ಯನಿಗೆ ಮಾತ್ರ ಶಬ್ದವೇದಿ ವಿದ್ಯೆ ಗೊತ್ತು ಅಂತ ತಿಳ್ಕೊಂಡು, ಬಟ್ ಆ ಏಕಲವ್ಯನಿಗಿಂತಲೂ ನೀನು ಖತರ್ನಾಕ್ officer. I like it, I like it.
ಸರ್ಕಾರ ನನಗೆ ಪ್ರಮೋಷನ್ ಮೇಲೆ ಟ್ರಾನ್ಸ್ಫರ್ ಮಾಡಿದ್ದು ನಿನ್ನೊಂದಿಗೆ ಲಗೋರಿ ಆಟ ಆಡಲಲ್ಲ, ಏ, ನಿನ್ನ ಅಕ್ರಮ ವ್ಯವಹಾರದೊಂದಿಗೆ ಲಗೋರಿ ಆಟ ಆಡಲು.
ನೀನು ಯಾವ ಆಟ ಆಡಿದರೂ ತಲಾತಲದ ಮೇಲೆ ತಲೆ ಉರುಳುವುದು ನನ್ನದಲ್ಲ, ನಿನ್ನದೇ.
Don't shout, Nanjundeshwara, don't shout. ನೀನು ಈ ಮಣ್ಣಿಗೆ ದ್ರೋಹ ಮಾಡಿಲ್ಲವಾದರೆ ಖಂಡಿತ ನಿನಗೆ ನಾನು ಸೆಲ್ಯೂಟ್ ಹೊಡೆತಿದ್ದೆ. ಬಟ್ ದ್ರೋಹ ಮಾಡಿದ್ದೀಯ ಮಗನೇ, ಬರ್ಚಟ ಬಂದ್ರೆ ಬಿಡಲ್ಲ ನಿನ್ನನ್ನು. ಅಬಕಾರಿ ಗುತ್ತಿಗೆದಾರನಾಗಿ ನೀನು ಮಾಡ್ತಿರೋದೇನು? ಅಕ್ರಮ ಸ್ಪಿರಿಟ್ ಮತ್ತು ನಕಲಿ ಮದ್ಯ ತಯಾರು ಮಾಡಿ ಅವುಗಳಿಗೆ ಡೂಪ್ಲಿಕೇಟ್ ಲೇಬಲ್ ಹಚ್ಚಿ ಆಂಧ್ರ ಮತ್ತು ತಮಿಳುನಾಡಿಗೆ ಸಪ್ಲೈ ಮಾಡ್ತಿರೋದು ನಮ್ಮ ಡಿಪಾರ್ಟ್ಮೆಂಟ್ಗೆ ಚೆನ್ನಾಗಿ ಗೊತ್ತು.
ಲುಕ್ ಏಕಲವ್ಯ, ಇಷ್ಟು ವರ್ಷ ಅಡವಿಯಲ್ಲಿ ನಾವು ಹಾಕಿದ ಅಡಿಪಾಯವನ್ನ ಅಲುಗಾಡಿಸಲು ಬಂದೀಯಾ? ಅದೆಂದಿಗೂ ಸಾಧ್ಯವಿಲ್ಲ.
ಇಷ್ಟೇ ಆಗಿದ್ದರೆ ಮುಚ್ಕೊಂಡು ಹೋಗ್ತಾ ಇರೋ ಅಂತಿದ್ದೆ.
ಆದ್ರೆ 8 ವರ್ಷದ ಹಿಂದೆ ನಿನ್ನ ಅಡ್ಡೆಯ ಮೇಲೆ ದಾಳಿ ಮಾಡಿದಾಗ ನಿರ್ದಾಕ್ಷಿಣ್ಯವಾಗಿ ಕೊಂದು ಬಿಟ್ಟಿದ್ದ ಒಬ್ಬ ಅಮಾಯಕ ಸಿಬ್ಬಂದಿಯನ್ನು.
ಅದು ಮುಗಿದು ಹೋದ ಚರಿತ್ರೆ.
ಅಷ್ಟೇ ಅಲ್ಲ, ಚಂದ್ರಮುಖಿ ಚೆನ್ನಾಗಿ ಗೊತ್ತಿರಬೇಕಲ್ಲ. ನಿನ್ನ ಕಚಡ ತಂದೆಯ ಬಗ್ಗೆ ಡಿಸಿಗೆ ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ಅವಳ ತಂದೆಯ ಕಾಲನ್ನೇ ಕಡಿದಿಟ್ಟೆ. Am I right, Mister Nanjundeshwara?
ಏ ಏಕಲವ್ಯ, ಅಧರ್ಮವನ್ನ ಸಂಹಾರ ಮಾಡಲು ಶ್ರೀಕೃಷ್ಣನಾಗಿ ಬಂದೆಯ? ಶ್ರೀಕೃಷ್ಣನ ಕೈಯಲ್ಲಿ ಕೌಮೋದಿಕ ಎಂಬ ಗದೆ ಇತ್ತು, ಶಾರಂಗ ಎಂಬ ಬಿಲ್ಲಿತ್ತು, ಸುದರ್ಶನವೆಂಬ ಚಕ್ರವಿತ್ತು. ಬಟ್ ನಿನ್ನಲ್ಲಿ ಯಾವ ಗಂಟೆ ಜಗಾಟೆ ಅಸ್ತ್ರ ಇದೆ ಅಂತ ಹಾರಾಡ್ತಾ ಇದೀಯ?
ಸರ್ಕಾರ ಕೊಟ್ಟ ಕಾಕಿ ಎಂಬ ಕವಚವೇ ನನ್ನ ಅಸ್ತ್ರ. ನೀನು ಅಷ್ಟೊಂದು ಸುಲಭವಾಗಿ ಸಾಯುವ ವ್ಯಕ್ತಿಯಲ್ಲಂತ ಗೊತ್ತಾಗಿ ನಿನ್ನ ಸಾವು ಡಿಫರೆಂಟ್ ಆಗಿರ್ಲಿ ಅಂತ ಡಿಪಾರ್ಟ್ಮೆಂಟ್ನವರು ನನ್ನನ್ನು ಇಲ್ಲಿಗೆ ಕಳಿಸಿದ್ದಾರೆ. What next?
ನಾನು ಈ ಫೀಲ್ಡ್ಗೆ ಎಂಟ್ರಿ ಕೊಟ್ಟಿರೋದು ಗಾಳಿಪಟ ಬಿಡೋಕೆ ಅಲ್ಲ ಕಂದ, ಗಾಳಿಪಟ ಬಿಡೋಕೆ.
ಈ ಏಕಲವ್ಯನಿಗೆ ಸಾವು. ನನ್ನ ಸರ್ವಿಸ್ನಾಗ 150 ಕಡೆ ದಾಳಿ ಮಾಡಿದ್ದೇನೆ, 110 ವೆಹಿಕಲ್ಗಳ ಸೀಜ್ ಮಾಡಿದ್ದೇನೆ, 101 ರೌಡಿಗಳ ಮೇಲೆ FIR ಹಾಕಿದ್ದೇನೆ. 24x7 service ನಮ್ದು. ಇಂಥ ಒಂದು ಬಂದೂಕಲ್ಲ, 100 ಫಿರಂಗಿಗಳು ಬಂದ್ರು ನನ್ನ ಎದೆ ಸೀಳಕ್ಕಾಗಲ್ಲ. ಅಂತದ್ರಾಗ ಈ ಒಂದು ಬಂದೂಕ್ ಹಿಡ್ಕೊಂಡು ನೀನೇ ಮಾಡ್ತೀಯ?
ಏ ಏಕಲವ್ಯ, ನನ್ನ ಕಡೆಯವರನ್ನ ನಾಲ್ಕು ಜನರನ್ನ ಅರೆಸ್ಟ್, ಎನ್ಕೌಂಟರ್ ಮಾಡಿ ಸಾಯಿಸಿದ ಮಾತ್ರ ನೀನೇನು ಕೆಂಪೇಗೌಡನ ಇಲ್ಲ ಮದಕರಿ ನಾಯಕನ? ನಾನು ಮನಸ್ಸು ಮಾಡಿದರೆ 10 ನಿಮಿಷದಲ್ಲಿ ನಿನ್ನ ಖಾಕಿ ಬಟ್ಟೆ ಬಿಚ್ಚಿ ಸಸ್ಪೆಂಡ್ ಮಾಡಬಲ್ಲೆ.
ಹೋಗು. ನಾನ್ ಮನಸ್ಸು ಮಾಡಿದ್ರೆ 10 ಸೆಕೆಂಡ್ಗಳಲ್ಲಿ ಇವ್ರ ಹೆಣಗಳ ಪಕ್ಕನೇ ನಿನ್ನ ಹೆಣ ಮಾಡಿಸಿಬಿಡ್ತೇನೆ. ತೊಂದರೆಯಲ್ಲಿರುವವರಿಗೆ ಆ ದೇವ್ರ ಕೈ ಬಿಡಲ್ಲ, ಆದ್ರೆ ತೊಂದರೆ ಕೊಡೋರ್ಗೆ ಈ ಏಕಲವ್ಯ ಕೈ ಬಿಡಲ್ಲ. ಹೋಗ್ ಮಗನೇ, ಸುಮ್ನೆ ಅಲ್ಲಿಂದ ಹೊರಟೋಗು, ಇಲ್ಲಾಂದ್ರೆ ಓಟಿ ಓಟಿ ತೆಗೆದುಬಿಡ್ತೇನೆ.
ನೀನು ಕೈ ಹಾಕಿರೋದು ಈ ನಂಜುಂಡೇಶ್ವರನ ಹುತ್ತಕ್ಕೆ. ಈ ನಂಜುಂಡೇಶ್ವರ ಎನ್ನುವ ವಿಷ ಸರ್ಪ ನಿನ್ನನ್ನ ಕಚ್ಚದೆ ಬಿಡೋದಿಲ್ಲ ಕಣ. ಕಚ್ಚದೆ ಬಿಡೋದಿಲ್ಲ.
ಅಂದು ಲೋಕವನ್ನು ಉಳಿಸಲು ವಿಷ ಕುಡಿದ ನಂಜುಂಡೇಶ್ವರನಾದ ಆ ಈಶ್ವರ. ಆದ್ರೆ ಇಂದು ಈ ಲೋಕಕ್ಕೆ ನಕಲಿ ಸರ ಎಂಬ ವಿಷ ನೀಡಿ ದೇಶದ್ರೋಹಿ ನಂಜುಂಡೇಶ್ವರನಾಗಿ ಮೆರೆತಿದ್ದೀಯ. ನೋಡ್ತಾ ಇರು, ನೋಡ್ತಾ ಇರು. ನೀನಿಡುವ ಪ್ರತಿಯೊಂದು ಹೆಜ್ಜೆಗೂ ಅಡ್ಡಬಲಾಗಿ ನಡೆಯುತ್ತೀನಿ. ನಿನ್ನ ಸಾಮ್ರಾಜ್ಯವನ್ನು ಧೂಳಿಪಟ ಮಾಡೇ ಮಾಡ್ತೀನಿ. ಯಾರೇ ಆಗಲಿ ಈ ಮಣ್ಣಿಗೆ ದ್ರೋಹ ಮಾಡಿಲ್ಲವಾದ್ರೆ ಖಂಡಿತ ನಾನು ಹೊಡೆತೇನೆ. ದ್ರೋಹ ಮಾಡಿದ್ದೆ ಆದ್ರೆ ಚಟ ಬಂದ್ರೆ ಬಿಡಲ್ಲ. That is Ekalavya. Ekalavya.